ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಅಂದರೆ ಇದು G P S T R ಪರೀಕ್ಷೆ ಬರೆಯೋರಿಗೆ ಒಂದು ಸಬ್ಜೆಕ್ಟ್ ಇದೆ, ಆರೋಗ್ಯ ಮತ್ತು ಶಿಕ್ಷಣ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವೆಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ನಿಮಗೆ ಇದು G P S T R ಪರೀಕ್ಷೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಪರೀಕ್ಷೆಗೆ ಬಹಳ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ವಯಸ್ಕರಲ್ಲಿ ಸಾಮಾನ್ಯವಾಗಿರುವ ರಕ್ತದ ಒತ್ತಡ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಸೊ ವಯಸ್ಕರಲ್ಲಿ ಸಾಮಾನ್ಯವಾಗಿರ್ತಕ್ಕಂತಹ ಒಂದು ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಪ್ರೆಷರ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬ್ಲಡ್ ಪ್ರೆಷರ್ ಓಕೆ, ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವು ಗೆಸ್ ಮಾಡಿ, ನಾನು ಸರಿಯಾಗಿರುವಂತಹ ಆನ್ಸರ್ನ ಹೇಳ್ತಾ ಹೋಗ್ತೀವಿ. ಸೊ ಸಾಮಾನ್ಯವಾಗಿ ವಯಸ್ಕ ದೇ ವ್ಯಕ್ತಿಯ ದೇಹದಲ್ಲಿ ಸಾಮಾನ್ಯ ರಕ್ತದ ಒತ್ತಡವನ್ನು ನಾವು ಒನ್ ಟ್ವೆಂಟಿ ಬೈ ಏಯ್ಟಿ ಅಂತ ಹೇಳಿ ಹೇಳ್ತೀವಿ. ಸೊ ಆಪ್ಷನ್ ಬಿ ನೋಡಿ, ಆಪ್ಷನ್ ಎರಡು ಒನ್ ಟ್ವೆಂಟಿ ಬೈ ಏಯ್ಟಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅಂದರೆ ಸಿಸ್ಟೋಲಿಕ್ ಒತ್ತಡ ಏನಿದೆ, ಇದು ಹೃದಯ ರಕ್ತವನ್ನು ಪಂಪ್ ಮಾಡಬೇಕಾದ್ರೆ ರಕ್ತನಾಳಗಳ ಮೇಲೆ ಉಂಟಾಗ್ತಕ್ಕಂತಹ ಒಂದು ಪ್ರೆಷರ್ ಆಗಿರುತ್ತೆ one twenty M M H G. ಇನ್ನು ಡಯಾಸ್ಟೋಲಿಕ್ ಒತ್ತಡ ಏನಿದೆ eighty M M H G, ಇದು ಹೃದಯದ ಹೃದಯ ವಿಶ್ರಾಂತಿಯಲ್ಲಿ ಇರಬೇಕಾದ್ರೆ ರಕ್ತನಾಳಗಳ ಮೇಲೆ ಉಂಟಾಗ್ತಕ್ಕಂತಹ ಒಂದು ಒತ್ತಡ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು one twenty by eighty M M H G ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ಲಾಸ್ಮೋಡಿಯಂ ರೋಗಾಣುಗಳು ದ್ವಿಗುಣಗೊಳ್ಳುವ ಜಾಗ ಅಥವಾ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಎಲ್ಲಿ ಪ್ಲಾಸ್ಮೋಡಿಯಂ ರೋಗಾಣುಗಳು ದ್ವಿಗುಣಗೊಳ್ಳತ್ತೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಮನುಷ್ಯನ ದೇಹ, ಚರಂಡಿ ಸೊಳ್ಳೆಯ ದೇಹ, ನಿಂತ ನೀರು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಮನುಷ್ಯನ ದೇಹ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮಲೇರಿಯಾ ಸೋಂಕು ಹೊಂದಿದಂತಹ ಅನೋಫಿಲಿಸ್ ಅಂತಕ್ಕಂತಹ ಒಂದು ಸೊಳ್ಳೆ ಕಚ್ಚಿದಾಗ ಪ್ಲಾಸ್ಮೋಡಿಯಂ ಸ್ಪೆರೋಜಾಯ್ಡ್ಗಳೇನಾಗುತ್ತೆ, ರಕ್ತದ ಮುಖಾಂತರ ಯಕೃತ್ಗೆ ಹೋಗುತ್ತೆ. ಅಲ್ಲಿ ಅವು ಹೆಪಟೋಸೈಟ್ಗಳಲ್ಲಿ ಪ್ರವೇಶ ಮಾಡುತ್ತೆ. ಪ್ರವೇಶ ಮಾಡಿ ಅಸೆಕ್ಷುವಲ್ ರೀಪ್ರೊಡಕ್ಷನ್ ನಡೆಸುತ್ತೆ. ಅಂದರೆ ಅಸೆಕ್ಷುವಲ್ ದ್ವಿಗುಣಗೊಳ್ಳುವಿಕೆ ಆ ಪ್ರೊಸೆಸ್ ನಡೆಯುತ್ತೆ. ಸೊ ಈ ಒಂದು ಹಂತದಲ್ಲಿ ಮೆರೋಜಾಯ್ಡ್ಗಳು ರೂಪುಗೊಳ್ಳುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಒಂದು ಮನುಷ್ಯನ ದೇಹ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ, ಒಂದನ್ನ ಹೊರತುಪಡಿಸಿ ಎಲ್ಲಾ ರೋಗಗಳು ಜೀವನ ಶೈಲಿಯಿಂದ ಬರುವ ರೋಗಗಳು ಅಂತ ಇದೆ. ಅಂದ್ರೆ ಒಂದನ್ನ ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನ ಹೊರತುಪಡಿಸಿ ಇನ್ನೆಲ್ಲವೂ ಕೂಡ ಜೀವನ ಶೈಲಿಯಿಂದ ಬರುವಂಥದ್ದು. ಸೊ ಆ ಒಂದು ರೋಗ ಯಾವುದು ಅಂತ ಕೇಳಿರುವಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ, ಕ್ಯಾನ್ಸರ್ ಆಗಿರ್ಬೋದು, ಅಸ್ತಮಾ ಆಗಿರ್ಬೋದು, ಮೂತ್ರಪಿಂಡದ ರೋಗಗಳು ಮತ್ತೆ ಕ್ಷಯ ರೋಗ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ಒಂದು ಸಾರಿ ಆಪ್ಷನ್ ನಾಲ್ಕು ಕ್ಷಯ ರೋಗ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಕ್ಷಯ ರೋಗ ಅನ್ನೋದು ಒಂದು ಸಾಂಕ್ರಾಮಿಕ ರೋಗ ಆಗಿರುತ್ತೆ. ಸೊ ಇದು ವೈಯಕ್ತಿಕ ಜೀವನ ಶೈಲಿಗಿಂತ ಹೆಚ್ಚು ಸೋಂಕು ಹರಡುವಿಕೆ ಮುಖಾಂತರ ಬರುವಂಥದ್ದು. ಸೊ ಹಾಗಾಗಿ ಸರಿಯಾಗಿರುವಂತಹ ಉತ್ತರ ಇನ್ನು ಕ್ಷಯ ರೋಗ ಆಗಿರುತ್ತೆ. ಇನ್ನು ಕ್ಯಾನ್ಸರ್ ಅನ್ನೋದೇನಿದೆ ಅಲ್ಲ, ಆಪ್ಷನ್ ಒಂದು ಕ್ಯಾನ್ಸರ್ ಅನ್ನೋದು ಕೆಲವೊಂದು ರೀತಿಯ ಒಂದು ಏನು ಧೂಮಪಾನ ಆಗಿರ್ಬೋದು, ಕೆಲವೊಂದು ಆಹಾರ ಪದಾರ್ಥಗಳಿಂದ ಬರ್ ಬರುತ್ತೆ. ಸೊ ಆಸ್ತಮಾ ಅನ್ನೋದು ಕೂಡ ಪರಿಸರ ಮತ್ತು ಜೀವನ ಶೈಲಿ ಪ್ರಭಾವಿತ ರೋಗ ಆಗಿರುತ್ತೆ. ಇನ್ನು ಮೂತ್ರಪಿಂಡದ ರೋಗಗಳು ಕೂಡ ಆಹಾರ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಮಧುಮೇಹ ಇದರಿಂದ ಬರುವಂಥದ್ದು. ಇನ್ನು ಕ್ಷಯ ರೋಗ ಅಂತಕ್ಕಂಥದ್ದು ಏನಿದೆ, ಒಂದು ವೈಯಕ್ತಿಕ ಜೀವನ ಶೈಲಿಗಿಂತ ಹೆಚ್ಚು ಸೋಂಕು ಹರಡುವಿಕೆಯ ಮುಖಾಂತರ ಹರಡುತ್ತೆ. ಸೊ ಆಪ್ಷನ್ ನಾಲ್ಕು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಜೀವಸತ್ವ ಡಿ ಕೊರತೆಯು ಯಾವ ಪರಿಣಾಮದಿಂದ ಬರುತ್ತೆ ಅಂದರೆ ಜೀವಸತ್ವ ಡಿ ಕೊರತೆಯ ಪರಿಣಾಮದಿಂದ ಆಗುವಂತಹ ಒಂದು ತೊಂದರೆ ಏನು ಅಂತ ಕೇಳಿದ್ದಾರೆ. ಏನು ತೊಂದರೆ ಆಗುತ್ತೆ ಅಂತ ಆಪ್ಷನ್ಸ್ ನೋಡಿ ಇಲ್ಲಿ ಅಸ್ಥಿಕ್ಷಯ, ಮಧುಮೇಹ, ಕಣ್ಣಿನ ತೊಂದರೆ, ಜಾಂಡಿಸ್ ಅಂತ ಇದೆ. ಸೊ ಜೀವಸತ್ವ ಡಿ, ವಿಟಮಿನ್ ಡಿ ಇಂದ ಆಗ್ತಕ್ಕಂತಹ ಒಂದು ತೊಂದರೆ ಅಂತ ಬಂದಾಗ ಆಪ್ಷನ್ ಒಂದು ಅಸ್ಥಿಕ್ಷಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಅಸ್ಥಿಕ್ಷಯ ಜೀವಸತ್ವ ಡಿ ಕೊರತೆಯಿಂದ ಬರುತ್ತೆ, ಆಯ್ತಾ. ಜೀವಸತ್ವ ಡಿ ಏನಾಗುತ್ತೆ, ದೇಹದಲ್ಲಿ ಕ್ಯಾಲ್ಸಿಯಂ ಶೋಷಣೆಗೆ ಸಹಾಯ ಮಾಡುತ್ತೆ. ಮತ್ತೆ ಇದರ ಒಂದು ಕೊರತೆಯಿಂದ ಅಸ್ಥಿಗಳು ದುರ್ಬಲ ಆಗ್ತಾ ಹೋಗುತ್ತೆ, ಗಟ್ಟಿತನವನ್ನ ಕಳ್ಕೊಳ್ಳುತ್ತೆ. ಇದು ಅಸ್ಥಿಕ್ಷಯ ಅಥವಾ ಆಸ್ಟಿಯೋಮಲೇಷಿಯಾ ಅನ್ನುವಂತಹ ಒಂದು ಅಸ್ಥಿ ಸಂಬಂಧಿತ ರೋಗಗಳಿಗೆ ಇದು ಕಾರಣ ಆಗ್ತಾ ಹೋಗುತ್ತೆ, ಆಯ್ತಾ. ಇನ್ನು ಎರಡನೇ ಆಪ್ಷನ್ ನೋಡಿ ಇಲ್ಲಿ ಮಧುಮೇಹ, ಇದು ಜೀವಸತ್ವ ಡಿ ಕೊರತೆಯಿಂದ ನೇರವಾಗಿ ಬರೋದಿಲ್ಲ. ಇನ್ನು ಕಣ್ಣಿನ ತೊಂದರೆ ಇದು ವಿಟಮಿನ್ ಎ ಕೊರತೆಯಿಂದ ಬರುವಂಥದ್ದು. ಇನ್ನು ಜಾಂಡಿಸ್ ಅದು ಯಕೃತ್ ಸಮಸ್ಯೆಯಿಂದ ಉಂಟಾಗುತ್ತೆ, ಜೀವಸತ್ವ ಡಿ ಇಂದ ಬರಲ್ಲ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ರಥಮ ಚಿಕಿತ್ಸೆ ಎನ್ನುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪ್ರಥಮ ಚಿಕಿತ್ಸೆ ಅಂತಕ್ಕಂಥದ್ದು ಆಕಸ್ಮಿಕ ಚಿಕಿತ್ಸೆನ, ಪೂರಕ ಚಿಕಿತ್ಸೆನ, ದೀರ್ಘಕಾಲದ ಚಿಕಿತ್ಸೆನ, ವೈದ್ಯರ ನಂತರ ನೀಡುವ ಚಿಕಿತ್ಸೆನ ಅಂತ. ಸೊ ಪ್ರಥಮ ಚಿಕಿತ್ಸೆ ಅಂತಂದ್ರೆ ಫಸ್ಟ್ ಏಡ್. ಸೊ ಆಕಸ್ಮಿಕವಾಗಿ ಗಾಯಗೊಂಡ ವ್ಯಕ್ತಿಗೆ ತಕ್ಷಣ ನೀಡ್ತಕ್ಕಂತಹ ಒಂದು ಚಿಕಿತ್ಸೆ ಆಗಿರುತ್ತೆ. ಇದು ವೈದ್ಯಕೀಯ ಸಹಾಯ ಬರೋವರೆಗೂ ಅಥವಾ ಆಸ್ಪತ್ರೆಗೆ ಸಾಗಿಸೋ ತನಕನೂ ಕೂಡ ನೀಡುವಂತಹ ಒಂದು ತಾತ್ಕಾಲಿಕ ಚಿ ಚಿಕಿತ್ಸೆ. ಸೊ ಉದ್ದೇಶ ಏನು, ಜೀವ ಉಳಿಸೋದು ಅಥವಾ ಸ್ಥ ಆ ಒಂದು ಸ್ಥಿತಿ ಗಂಭೀರ ಆಗದೇ ಇರೋ ಹಾಗೆ ತಡೆಗಟ್ಟೋದು, ನೋವನ್ನು ಕಡಿಮೆ ಮಾಡೋದಾಗಿರುತ್ತೆ. ಹಾಗಾಗಿ ಆಪ್ಷನ್ ಒಂದು ಆಕಸ್ಮಿಕ ಚಿಕಿತ್ಸೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇನ್ಫ್ಲೂಯೆನ್ಸಾ ರೋಗಕ್ಕೆ ಕಾರಣವಾದ ರೋಗಾಣುಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಸೊ ಇನ್ಫ್ಲೂಯೆನ್ಸಾ ರೋಗಕ್ಕೆ ಇನ್ಫ್ಲೂಯೆನ್ಸಾ ರೋಗಕ್ಕೆ ಏನು ಕಾರಣ ಆಗುತ್ತೆ ಅಂತ, ವೈರಸ್, ಬ್ಯಾಕ್ಟೀರಿಯಾ, ಫಂಗಸ್, ಪರಾವಲಂಬಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಇನ್ಫ್ಲೂಯೆನ್ಸಾ ರೋಗಕ್ಕೆ ಕಾರಣವಾಗ್ತಕ್ಕಂತಹ ವೈರಸ್ ಅಂತ ಬಂದ ಕಾರಣವಾಗುವ ರೋಗಾಣುಗಳು ಅಂತ ಬಂದಾಗ ಆಪ್ಷನ್ ಒಂದು ವೈರಸ್ಗಳು. ಸೊ ಇನ್ಫ್ಲೂಯೆನ್ಸಾ ವೈರಸ್ಗಳು ಮುಖ್ಯವಾಗಿ ಟೈಪ್ ಎ, ಬಿ, ಸಿ ಅನ್ನುವಂತಹ ಮೂರು ಪ್ರಕಾರಗಳಿರುತ್ತೆ. ಇದೇನಾಗುತ್ತೆ, ಶ್ವಾಸಕೋಶದ ಸೋಂಕು ಆಗಿರೋದ್ರಿಂದ ಜ್ವರ, ಮತ್ತೆ ಕೆಮ್ಮು, ಗಂಟ್ಲು ನೋವು, ಆಮೇಲೆ ಬಾಡಿ ಪೇನ್, ಇದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ನ ಲಕ್ಷಣಗಳನ್ನು ಉಂಟು ಮಾಡ್ತಾ ಹೋಗುತ್ತೆ. ಸೊ ಇನ್ನು ಬ್ಯಾಕ್ಟೀರಿಯಾ ನೋಡಿ, ಎರಡನೇ ಆಪ್ಷನ್ ಇದೆಯಲ್ಲ, ಇದು ಇನ್ಫ್ಲೂಯೆನ್ಸಾ ಅಲ್ಲ. ಕೆಲವೊಂದ್ಸಲ ವೈರಸ್ಗಳ ಸೋಂಕಿಗೆ ಬ್ಯಾಕ್ಟೀರಿಯಾ ಸೋಂಕು ಕೂಡ ಜೊತೆಯಾಗುತ್ತೆ. ಇನ್ನು ಫಂಗಸ್ ಅನ್ನೋದು ಶ್ವಾಸಕೋಶ ಶ್ವಾಸಕೋಶದ ಒಂದು ಫಂಗಲ್ ಸೋಂಕುಗಳಿರುತ್ತೆ, ಆದರೆ ಇದು ಇನ್ಫ್ಲೂಯೆನ್ಸಾ ಅಲ್ಲ. ಇನ್ನು ಪರಾವಲಂಬಿ ಅಂತ ಬಂದಾಗ ಮೆಲ್ ಮಲೇರಿಯಾ ಆಗಿರ್ಬೋದು, ಅಮಿಬಿಯಾಸಿಸ್ ಆಗಿರ್ಬೋದು. ಸೊ ಈ ಥರ ರೋಗಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ ಒಂದು ಇದಕ್ಕೆ ವೈರಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕೆಳಗಿನ ರೋಗಗಳಲ್ಲಿ ಒಂದು ಹೃದ್ರೋಗವಲ್ಲ. ಸೊ ಒಂದು ಹೃದಯಕ್ಕೆ ಸಂಬಂಧಪಟ್ಟ ರೋಗ ಅಲ್ಲ, ಅದ್ಯಾವುದು ಅಂತ.
ನೋಡಿ ಇಲ್ಲಿ ಆಪ್ಷನ್ ಒಂದು ರಕ್ತದ ಒತ್ತಡ, ಆಪ್ಷನ್ ಎರಡು ಹೃದಯದ ರಕ್ತನಾಳಗಳ ರೋಗ, ಆಪ್ಷನ್ ಮೂರು ಅಸ್ತಮಾ, ಆಪ್ಷನ್ ನಾಲ್ಕು ಆರ್ಟಿರಿಯೋಸ್ಕ್ಲಿರೋಸಿಸ್ ಅಂತ ಇದೆ. ಆರ್ಟಿ ಎಸ್ ಆರ್ಟಿರಿಯೋಸ್ಕ್ಲಿರೋಸಿಸ್ ಅಂತ. ಆನ್ಸರ್ ಏನು ಹಾಗಾದರೆ? ಸೊ ಇದು ಬಹಳ ಈಸಿ ಪ್ರಶ್ನೆ. ಎಸ್, ಆಪ್ಷನ್ ಮೂರು ಅಸ್ತಮಾ ಅನ್ನೋದು ಇದು ಹೃದಯ ಸಂ ಹೃದಯ ಸಂಬಂಧಿ ರೋಗ ಅಲ್ಲ. ಇನ್ನು ರಕ್ತದ ಒತ್ತಡ ಹೃದಯದ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಒಂದು ರೋಗ ಆಗಿರುತ್ತೆ. ಹೃದಯದ ರಕ್ತನಾಳಗಳ ರೋಗ ಅಂತ ಬಂದಾಗ ಹೃದಯಕ್ಕೆ ನೇರವಾಗಿ ಸಂಬಂಧಪಟ್ಟಿರುತ್ತೆ. ಇನ್ನು ಆರ್ಟೀರಿಯೋಸ್ಕ್ಲಿರೋಸಿಸ್ ಅಂತಂದಾಗ ರಕ್ತನಾಳಗಳ ಗಟ್ಟಿತನ ಹೆಚ್ಚುವಿಕೆ, ಇದು ಹೃದಯದ ರೋಗ ಆಗಿರುತ್ತೆ. ಸೊ ಆಸ್ತಮಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು, ರಕ್ತದ ಗ್ಲೂಕೋಸಿನ ಮಟ್ಟವನ್ನು ನಿಯಂತ್ರಿಸುವ ಪುಷ್ಟಿಕಾರಕ ಸತ್ವ ಯಾವುದು ಅಂತ ಕೇಳಿದ್ದಾರೆ. ಆಯ್ಕೆಗಳು ನೋಡಿಲಿ, ಥೈರಾಕ್ಸಿನ್ ಆಗಿರ್ಬೋದು, ಕ್ಯಾಲ್ಸಿಯಂ, ಸ್ಟಿರಾಯ್ಡ್ಗಳು ಮತ್ತು ಇನ್ಸುಲಿನ್ ಅಂತ ಇದೆ. ಉತ್ತರ ಏನು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ನಾಲ್ಕು ಇನ್ಸುಲಿನ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇನ್ಸುಲಿನ್ ಅನ್ನೋದು ಒಂದು ಹಾರ್ಮೋನ್. ಇದು ರಕ್ತದಲ್ಲಿರ್ತಕ್ಕಂತಹ ಒಂದು ಗ್ಲೂಕೋಸ್ ಮಟ್ಟವನ್ನು ಕಂಟ್ರೋಲ್ ಮಾಡೋದಕ್ಕೆ ಒಳ್ಳೆಯ ಒಂದು ಬಹುಮುಖ್ಯವಾದಂತಹ ಒಂದು ರೋಲ್ ಪ್ಲೇ ಮಾಡುತ್ತೆ. ಸೊ ಏನು ಹಾಗಾದ್ರೆ ಇನ್ಸುಲಿನ್ನ ಕಾರ್ಯ? ಪ್ಯಾಂಕ್ರಿಯಾಸ್ ಅನ್ನುವಂತಹ ಒಂದು ಅಂಗದಿಂದ ಇದು ಉತ್ಪತ್ತಿ ಆಗುವಂಥದ್ದು. ರಕ್ತದಲ್ಲಿ ಬ್ಲಡ್ಡಲ್ಲಿ ಇರುವಂತಹ ಒಂದು ಗ್ಲುಕೋಸನ್ನು ಕೋಶಗಳೊಳಗೆ ಶೋಷಿಸಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಇದರ ಒಂದು ಕೊರತೆಯಿಂದ ಡಯಾಬಿಟಿಸ್ ಕೂಡ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ, ಆಯಿತಾ. ಇನ್ನು ಎರಡನೇ ಆಪ್ಷನ್ಸ್ ಏನಿದೆ ಅಲ್ಲ, ಈ ಥೈರಾಕ್ಸಿನ್ ಏನಿದೆ, ಸೊ ಇದು ಥೈರಾಯ್ಡ್ ಗ್ರಂಥಿಯಿಂದ ಉತ್ಪತ್ತಿ ಆಗ್ತಕ್ಕಂತಹ ಒಂದು ಹಾರ್ಮೋನ್ ಆಗಿರುತ್ತೆ. ಇನ್ನು ಕ್ಯಾಲ್ಸಿಯಂ ಅನ್ನೋದು ಇದು ಒಂದು ಖನಿಜ. ಸೊ ಅಸ್ಥಿಗಳ ಒಂದು ಅಂದರೆ ಮೂಳೆಗಳ ಗಟ್ಟಿತನಕ್ಕೆ ಇದು ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ. ಇನ್ನು ಸ್ಟಿರಾಯ್ಡ್ಗಳು ಹಲವಾರು ದೇಹದ ಕ್ರಿಯೆಗಳಿಗೆ ಪ್ರಭಾವವನ್ನು ಬೀರುತ್ತೆ, ಆದರೆ ಇದು ಡೈರೆಕ್ಟಾಗಿ ಗ್ಲುಕೋಸ್ ಕಂಟ್ರೋಲ್ ಮಾಡೋದಕ್ಕೆ ಸಂಬಂಧ ಹೊಂದಿಲ್ಲ. ಸೊ ಹಾಗಾಗಿ ಆಪ್ಷನ್ ಒಂದು ಸಾರಿ ಆಪ್ಷನ್ ನಾಲ್ಕು ಇನ್ಸುಲಿನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟು, ಮಾನವನ ಜೀವನದ ಅತ್ಯಂತ ಉತ್ತಮ ಮತ್ತು ನೈತಿಕ ಸಿದ್ಧಾಂತವನ್ನು ಸೂಚಿಸುವುದು ಯಾವುದು ಅಂತ ಕೇಳಿದ್ದಾರೆ. ಹೆಡೋನಿಸಮ್, ಆಶಾವಾದ, ನಿರಾಶಾವಾದ, ಸಕಾರಾತ್ಮಕತೆ ಅಂತ. ಆನ್ಸರ್ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಆಪ್ಷನ್ ನಾಲ್ಕು ಸಕಾರಾತ್ಮಕತೆ, ಪಾಸಿಟಿವಿಟಿ. ಸೊ ಸಕಾರಾತ್ಮಕತೆ ಅಂತಂದರೆ ಜೀವನದ ಪ್ರತಿಯೊಂದು ಪರಿಸ್ಥಿತಿಯನ್ನು ಧೈರ್ಯದಿಂದ, ಆಶಾಭಾವದಿಂದ ಮತ್ತು ದೈ ನೈತಿಕ ದೃಷ್ಟಿಕೋನದಿಂದ ಎದುರಿಸ್ತಕ್ಕಂತಹ ಒಂದು ಮನೋಭಾವ. ಸೊ ಇದು ಮಾನವೀಯ ಮೌಲ್ಯಗಳಾಗಿರ್ಬೋದು, ಸಹಾನುಭೂತಿ ಆಗಿರ್ಬೋದು, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಉತ್ತೇಜನ ಮಾಡೋದ್ರಿಂದ ಸಕಾರಾತ್ಮಕ ವ್ಯಕ್ತಿಯ ಸಕಾರಾತ್ಮಕ ಚಿಂತನೆ ವ್ಯಕ್ತಿಯ ಆಂತರಿಕ ಶಕ್ತಿಯಾಗಿರ್ಬೋದು, ಆರೋಗ್ಯ ಮತ್ತು ಸಮಾಜ, ಸೊಸೈಟಿ ಜೊತೆಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಬೆಳೆಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಪಾಸಿಟಿವಿಟಿ ಅಥವಾ ಸಕಾರಾತ್ಮಕತೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಪ್ರಯೋಜನ ತತ್ವದ ಪ್ರಕಾರ ಶಿಕ್ ಶಿಕ್ಷಿಸುವುದು ಇದಲ್ಲ ಅಂತ ಕೇಳಿದ್ದಾರೆ. ಸೊ ಪ್ರಯೋಜನ ತತ್ವದ ಪ್ರಕಾರ ಶಿಕ್ಷೆ ಕೊಡೋದು, ಶಿಕ್ಷಿಸುವುದು ಯಾವುದಲ್ಲ ಅಂತ ಕೇಳಿದ್ದಾರೆ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ, ಪಾಠ ಕಲಿಸುವುದು, ದಂಡ ಕಟ್ಟಿಸುವುದು, ಜನರನ್ನು ರಕ್ಷಿಸುವುದು, ಇತರರನ್ನು ಅದೇ ತಪ್ಪನ್ನ ಮಾಡುವುದನ್ನು ತಡೆಗಟ್ಟುವುದು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಪ್ರಯೋಜನ ತತ್ವ ಇದರ ಒಂದು ಪ್ರಕಾರ ಶಿಕ್ಷೆಯ ಉದ್ದೇಶ ಏನು? ಸಮಾಜದ ಒಳ್ಳೆಯದಕ್ಕೋಸ್ಕರ ಶಿಕ್ಷೆ ನೀಡೋದು, ತಪ್ಪು ಮಾಡಿದ ವ್ಯಕ್ತಿಗೆ ದಂಡ ನೀಡೋದು, ಇತರರು ಅದೇ ತಪ್ಪನ್ನ ಮಾಡದಂತೆ ತಡೆಯೋದು, ಇದು ಸಮಾಜವನ್ನು ರಕ್ಷಣೆ ಮಾಡೋದು. ಸೊ ಹಾಗಾಗಿ ಆಪ್ಷನ್ ಒಂದು ಪಾಠ ಕಲಿಸೋದು ಇದಕ್ಕೆ ಆನ್ಸರ್ ಆಗುತ್ತೆ. ಸೊ ಪಾಠ ಕಲಿಸೋದು ಅನ್ನೋದು ಒಂದು ನೈತಿಕ ಅಥವಾ ವೈಯಕ್ತಿಕ ದೃಷ್ಟಿಕೋನವಾಗಿರುತ್ತೆ, ಇದು ಪ್ರಯೋಜನ ತತ್ವದ ಕೇಂದ್ರ ಬಿಂದು ಅಲ್ಲ. ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಪ್ರಯೋಜನ ತತ್ವ ಅಂತ ಬಂದಾಗ ಶಿಕ್ಷೆಯ ಮುಖಾಂತರ ಸಮಾಜದ ಸಮಾಜದ ಒಳ್ಳೆಯದನ್ನು ಸಾಧಿಸ್ತಾ ಹೋಗೋದು. ಸೊ ಪಾಠ ಕಲಿಸೋದು ಅನ್ನೋದು ನೈತಿಕ ಉದ್ದೇಶ, ಆದರೆ ಪ್ರಯೋಜನ ತತ್ವದ ಭಾಗ ಆಗಿರಲ್ಲ. ಹಾಗಾಗಿ ಆಪ್ಷನ್ ಒಂದು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.